ಎಲ್ರಿಗೂ ಅಮ್ಮ ಎಂಟ್ರಿಗೆ ನಮಸ್ಕಾರ ಎಲ್ಲ ಆಯ್ತಾ ಬೆಂಕಿ ಸಾಂಗ್ ಬೇರೆ ಹಾಕ್ಬಿಟ್ರು ಖುಷಿ ಆಗೋಯ್ತು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಎಸ್ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕಂತೆ ತುಂಬಾ ಖುಷಿಯಾದ ವಿಷಯ ಏನಂದ್ರೆ ನೀವೆಲ್ರು ಬಂದಿರೋದು ಫಸ್ಟ್ ಆಫ್ ಆಲ್ ನಮ್ಮ ನಾವು ನಿಮ್ಮನ್ನ ಇಷ್ಟು ಜನ ಒಟ್ಟಿಗೆ ನೋಡ್ತಾ ಇರೋದು ತುಂಬಾ ಖುಷಿ ಫಸ್ಟ್ ಟೈಮ್ ನಾನು ನಿಮ್ಮನ್ನು ಇಷ್ಟು ಜನನ ನಾನು ನೋಡ್ತಾ ಇರೋದು ನಾನು ಹುಟ್ಟಾಗಿನೇ ಇವತ್ತೇ ನೋಡ್ತಾ ಇರೋದು ಅದು ತುಂಬ ಖುಷಿಯಾದ ವಿಷಯ ಇದೇ ಥರ ಆಗಸ್ಟ್ ಒಂದಕ್ಕೆ ನಮ್ಮ ಸಿನಿಮಾನ ಗೆದ್ದು ಮತ್ತೆ ಒಂದು ಪಾರ್ಟಿ ಮಾಡೋಣ ಅವಾಗೆಲ್ಲರೂ ಇನ್ನೂ ಖುಷಿಯಾಗೋಣ ಇದು ಒಂದು ಐಡಿಯಾದಲ್ಲಿ ಇದ್ದೀವಿ ಜನ ಹೆಂಗೆ ತಗೋತಾರೋ ಏನೋ ಅಂತ ಒಂದು ಭಯದಲ್ಲಿ ಇದ್ದೀವಿ ಖಂಡಿತ ನಮ್ಮ ಆಡಿಯನ್ಸ್ ಕೈ ಬಿಡೋಲ್ಲ ಅನ್ನೋ ನಂಬಿಕೆ ಇದೆ ಇದರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ ಒಂದು ನಾವೊಂದು ಸೆಲೆಬ್ರಿಟಿ ಮನೆಯವರಾಗಿದ್ದರಿಂದ ಒಂದು ಭಯಭಕ್ತಿಯಾಗಿ ಒಂದು ಸಿನಿಮಾ ಮಾಡಿದ್ದೀವಿ ಅಷ್ಟು ಬಿಟ್ಟರೆ ಮುಚ್ಚಿ ಮಾಡಬೇಕು ಆ ಥರದ್ದೆಲ್ಲ ಏನೂ ಇಲ್ಲ ಅದರಲ್ಲೇನು ದೊಡ್ಡ ಇಲ್ಲ ಖಂಡಿತವಾಗ್ಲೂ ಅವ್ನಿಗೆ ಯಾವುದೇ ರೀತಿ ಹೇಳದೇ ಮಾಡಿದೆ ನಾವೇನು ಏನು ಇದುವರೆಗೂ ಮಾಡಿಲ್ಲ ಬಟ್ ಅವನಿಗೂ ಗೊತ್ತು ನನಗೂ ಗೊತ್ತು ಬಟ್ ಜನ ಒಪ್ಕೊಂಡ್ರೆ ಅವನು ಖುಷಿ ನಮಗೂ ಖುಷಿ ಇಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೇ ರೀತಿ ಬೇರೆ ದೊಡ್ಡ ಅಸಕ್ಕೆ ಏನು ಅಮ್ಮ ದುಡ್ಡು ಅವೆಲ್ಲ ಏನು ಅನ್ಕೋಬೇಡಿ ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದು ಸಿನಿಮಾ ನೋಡೋ ಥರ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಹ್ಞೂ